ನಮಸ್ಕಾರ ರೀ. ಇವತ್ತ ಎಲ್ಲಿ ಹೊಂಟೇವ್ ದೋಸ್ತ?
ಬಾದಾಮಿ.
ಹಾ, ಬಾದಾಮಿ ಕೇವ್ಸಿಗೆ ಹೊಂಟೇವಿ. ಫ್ಯಾಮಿಲಿ ಫ್ಯಾಮಿಲಿ ಟ್ರಿಪ್, ಅಣ್ಣ ತಮ್ಮ ಟ್ರಿಪ್ ಹೊಂಟೇವಿ. ಮುಂದೆ ಏನೈತನ ತೋರಿಸ್ತೀವಿ. ರೋಡ್ ಮ್ಯಾಗ ಅದೇವಿ, ತೋರ್ಸಾಕ ಏನಿಲ್ಲ, ಆಮ್ಯಾಗ ತೋರಿಸ್ತೀವಿ.
ಬರ್ರಿ ಎಲ್ರು. ಬಾರಿ ಬಿಡಪ್ಪ.
ಸಾಲಕ್ಕ ಪಾಳೆ ಹಚ್ಚಿ ಗಾಡಿ ನಿಂತ ಬಿಟ್ಟಾವ. ಒಬ್ಬ ಇಲ್ಲಿ ಸ್ಟೆಪ್ನಿ ಚೇಂಜ್ ಮಾಡಾಕ್ ನಿಂತಿದ್ದಕ್ಕ. ಹಿಂಗೈತ್ ನೋಡ್ರಿ ನಮ್ ದೇಶದ ಪರಿಸ್ಥಿತಿ, ನಮ್ ರೋಡ್ಗಳ ಪರಿಸ್ಥಿತಿ. ಇಲ್ಲಿ ನೋಡ್ರಿ, ಅವನು ದೊಡ್ಡ ತೆಗ್ಗೈತಿ. ಯಾವರ ರಾತ್ರಿ ಕತ್ತಲ್ದಾಗ ಬೈಕ್ ನಾವ್ ಇಳಿಸಿದ ಅಂದ್ರೆ ಬೆಳಗ್ಗೆ ಎದ್ದ್ ಸೀದಾ ಬೈಕ್ ಇಲ್ಲಿ ದವಾಖಾನ್ಯಾಗ. ಉಸಿರೇ ಉಸಿರೇ ಎಲ್ಲಿದೆ? ರೋಡ್ ಮೇಲೆ ಗಣಪತಿ ಪಟ್ಟಿ ಕೇಳಾತಾರ ನೋಡ್ರಿ ಇಲ್ಲಿ.
ಬಾರಿ ಬಿಡಪ್ಪ. ಗಣಪತಿ ಬಪ್ಪ ಮೌರ್ಯ, ಗಂಡಿಪಲ್ಲಿ ಸೂರ್ಯ. ದೋಸ್ತ, ರೊಕ್ಕ ಇಲ್ಲ ನಮ್ ಕಡೆ.
ಇರಪ್ಪ. ಫೋಟೋ ಹೊಡ್ಕೊಳತೇನ್ ಬಾಯಿಲೆ ಕಂಪ್ಲೇಂಟ್ ಕೊಡ್ತೀನಿ.
ಬ್ಲಾಗರ್ ಅದನ.
ನೋಡ್ರಿ, ಇವ್ರದ್ದು ಗಣಪತಿ ಪಟ್ಟಿ ಕೇಳಾಕ ಹೆಂಗೈತಿ. ಟೋಲ್ ಚಾರ್ಜ್ ಬಯ್ಯಾರೆ ಬಯ್ಯಾರೆ ಇವತ್ತು ಉಪವಾಸ. ಕರೆಕ್ಟ್ ಸಾಂಗ್ ಹಚ್ಚಲ್ಲಿ ಅವ್ರಿಗೆ ನೋಡಿ, ಅಲ್ಲೇ ಹಚ್ಚಬೇಕಿತ್ತಿ. ವೆಂಕಟೇಶ ಒಬ್ಬ ಕ್ವಾಟ್ಲೆ ಸತೀಸ. ಬಯ್ಯಾರೆ, ಬಯ್ಯಾರೆ. ಮೊನ್ನೆ ತಾನೇ PUC ಮುಗ್ಸ. ಹೆಂಗೆ ಹಾಡಿದರು ಬಾಯಿ ನೋಯ್ತದೆ, ಹೆಂಗೆ ಹೇಳಿದರು ಕಿವಿ ಹೋಯ್ತದೆ, ಹೆಂಗೆ ಹಾಡಿದರು ಬಾಯಿ ನೋಯ್ತದೆ, ಹೆಂಗೆ ಮಾಡಿದರು ಕಿವಿ ಹೋಯ್ತದೆ. ತುಂಡೈಕ್ಲ ಸವಾಸ ಮೂರೊತ್ತು ಉಪವಾಸ. ಬಾದಾಮಿ ಸ್ವಾಗತ.
ಸುಸ್ವಾಗತ. ಸ್ವಾಗತ ಕೋರುವವರು ಗೊತ್ತಿಲ್ಲ.
ಎಂಟ್ರಿ ಕೊಟ್ಟೇವ್ ನೋಡ್ರಿಪ್ಪ ಬಾದಾಮಿ ಒಳಗ, ಊರೊಳಗ. ಹಾಕಾರ ನೋಡ್ರಿ ಇಲ್ಲಿ ಬಾದಾಮಿ ಮಾರ್ಕೆಟ್ ಒಳಗ ಹೋಗೋದೈತಿದೆ ದೇವಸ್ಥಾನಕ್ಕೆ. ಗುಹೇಶ್ವರ ದೇವಸ್ಥಾನ ಅಲ್ಲೇ, ಗುಹೇಶ್ವರ ದೇವಸ್ಥಾನಕ್ಕೆ ಹೋಗೋದ. ಇದೇ ದೇವಸ್ಥಾನಕ್ಕೆ ಹೋಗೋ ದಾರಿ ಒಳಗ ಮತ್ತೆ ಇದೆಲ್ಲ ಮಾರ್ಕೆಟ್ ಐತಿಲ್ಲ ಇಲ್ಲಿ. ದಾಟಿಂದ ಮತ್ತೆ ಇಲ್ಲೇ ಸಂಧಿ ಸಂಧಿ ಒಳಗ ಓಣ್ಯಾಗ ಐತ್ರಿ ದಾರಿ ಇದೆ. ಒಂದು ಕಾರ್ ಹೋಗ್ತೈತಿ, ಬಟ್ ದೊಡ್ಡ ಗಾಡಿ ಅದು ಹೋಗಲ್ಲ.
ದಾರಿ ಬಂದಿ ಕಾಣತ್.
ಎಲ್ಲ ಕಲ್ಲಿನ ಅದಾವ ಇಲ್ಲಿ. ಅಡ್ಡಿ ಇಲ್ಲ, ಬಂದಿ ಕಾಣ್ತೈತಿ, ಏನ್ ಬಾಳ ದೂರ ಇಲ್ಲ.
ಇನ್ನೊಂದ್ ಕಡೆ ಇತ್ತು ಹಿಂಗ ಹಿಂಗಾಟ್ ಬರೋದ್ ಬೇಡ ನಮ್ಗೆ. ಈ ಬಾದಾಮಿ ನಮ್ಮೂರ್ಲಿ
ಎಂಟ್ರೆನ್ಸ್ ಎಲ್ಲೋ ಅದು ಕಲ್ಲ.
BMW ಅಂತ ಅದೊಂದು.
ಕುದುರೆ ಹೋಗಕ್ ಮಾಡಿದ್ವಿ. ಹಾ, ತಗೋ ತಗೋ. ಅಲ್ಲ, ಕಾರ್ ತಗೊಂಡು ಅಡ್ಡಾಡ ಅನ್ಬೇಕಿತ್ತ ಅವನಿಗೆ ಅವಾಗ ಇಮ್ಮಡಿ ಪುಲ್ಕೇಶಿಗೆ. ಹಾ, ದೊಡ್ಡ ಬಾರ್ ಬಾಗ್ಲ ಮಾಡ್ತಿದ್ದ ಅಂದ್ರಾಗ. ಲಾಸ್ಟಿಗೂ ಬಂದ್ ಮುಟ್ಟಿದ್ವಿ ನೋಡ್ರಿ ಬಾದಾಮಿ. ಎಲ್ಲಾ ಗುಡಿಗಳೆಲ್ಲ ತೋರಿಸ್ತೀವಿ. ಸೊ ಫಸ್ಟ್ ಇದೊಂದು ವ್ಯೂ ನೋಡ್ಕೊಂಡ್ಬಿಡ್ರಿ ಹೆಂಗೈತಿ, ಮಸ್ತ್ ಐತಿ ಕೆರಿ ನೋಡ್ರಿ ಇಲ್ಲಿ ಕೆರಿ ಹೆಂಗೈತಿ, ಪೂರ್ತಿ ಕೆರಿ ದೊಡ್ಡದ, ಇನ್ನ ದೂರ ಮಠ ಐತಿ. ಅಲ್ಲೇ ಮ್ಯಾಲ್ಗಡೆ ಗುಹೇಶ್ವರ ದೇವಾಲಯಕ್ಕೆ ಪಾಳೆ ಹಚ್ಚಾರ ನೋಡ್ರಿ ಅಲ್ಲಿ, ಅಲ್ಲಿ ಹೋಗ್ತೀವಿ ಈಗ. ನೆಕ್ಸ್ಟ್ ತೋರಿಸ್ತೀನಿ. ಎರಡು ಕಡೆ ಪಾಳೆ ಹಚ್ಚಾರ. ಎಲ್ಲ ಕಲ್ಲಿನ ಅದಾವು. ಇಲ್ಲಿ ನೋಡ್ರಿ, ಇದೆ ಕಪ್ಪೆ ಆರ್ಭಟ್ಟನ ಶಿಲಾಶಾಸನ ಇಲ್ಲ ಐತಿ. ಇದೆ ಕಪ್ಪೆ ಆರ್ಭಟನ ಶಿಲಾಶಾಸನ ಎದ್ರ ಬಗ್ಗೆ ಐತಂದ್ರೆ ಕನ್ನಡದ ಮೊಟ್ಟ ಮೊದಲ ತ್ರಿಪದಿ ಶಾಸನ ಇದೆ. ಇದನ್ನ ಇಮ್ಮಡಿ ಪುಲಕೇಶಿ ಬಗ್ಗೆ ಬರ್ದಿರ್ತಾನ ಅದ್ರೊಳಗೆ. ಆ ಶಿಲಾಶಾಸನನು ತೋರಿಸ್ತೀನಿ ನಿಮಗ ಒಂದೋಗಿ ಬರ್ರಿ ನೋಡ್ಕೊಂಬರೋಣ. ಅದು ನೋಡ್ರಿ ಇಲ್ಲೇ ಸಣ್ಣ ಗುಡಿ ಐತಿ. ಈ ಕಡೆ ಎಲ್ಲ ಫೋಟೋ ಶೂಟ್ ನಡೆದವು, ಫೋಟೋ ಶೂಟ್.
ಹೆಂಗೈತ್ ನೋಡ್ರಿ ಗುಡಿ. ನಡಿ ಒಳಗ್ ನಡಿ. ಶಿವಲಿಂಗ ಇಲ್ಲೊಂದು ಐತಿ, ಏನಿಲ್ಲ. ಇಲ್ಲಿಂದ ನೆಕ್ಸ್ಟ್ ಇಲ್ಲೊಂದು ಗುಡಿ ಐತಿ, ಇದನ್ನ ಚಾವಿ ಹಾಕ್ಬಿಟ್ಟಾರೆ. ನೆಕ್ಸ್ಟ್ ಈ ಕಡೆ ಹಿಂದೊಂದು ಐತಿ, ಸಣ್ಣ ಅದಾವು. ಇಲ್ಲೇ ಮಂಗೆ. ಏ, ಇದು ಮೈ ಮ್ಯಾಗ ಬರತೈತಿ, ಈ ಕಡೆ ಬಾಕ. ಏ ಶ್ರೀರಾಮ್. ಇಲ್ಲೆಲ್ಲ ಖಾಲಿ ಅದಾವ ನೋಡ್ರಿ. ಇಲ್ಲಿ ಏನಿಲ್ಲ, ಇದು ಖಾಲಿ ಅದ. ಇಲ್ಲಿ ಏನಿಲ್ಲ. ಒಂದು ಒಡೆದಿದ್ದಂತ ಒಂದು ಹಾವಿನ ಮೂರ್ತಿ ಇಟ್ಟಾರ ನಾಲ್ಕು ದೇವ್ರದ್ದು. ಇಂದ ವಾಪಸ್ ಬಂದ್ರೆ ಇಲ್ಲಿ ಬಾಜು ಒಂದ್ ಐತಿ. ಇಲ್ಲೆಲ್ಲ ಒಡೆದಿದ್ದು ಮೂರ್ತಿ ಇಟ್ಟಾರ ನೋಡ್ರಿ, ಪೂರ್ತಿ ಅವ ಇಟ್ಟಾರ. ಎಲ್ಲ ಒಡೆದೋಗಿದ್ವು ಅದಾವು. ಏನೋ ನಂಬರ್ ಬರ್ದಾರಲ್ಲ. ಇಲ್ಲೊಂದ್ ಮಂಗ್ಯ ಬ್ಯಾಗ್ ಎತ್ಕೊಂಡ್ ಓಡಾತಿತ್ ನೋಡ್ರಿ ಇಲ್ಲಿ. ಬೆನ್ನ ಹತ್ತರ ಬ್ಯಾಗ್ ತಗೊಂಡ್ ಓಡೋಗ್ಬಿಟ್ಟೈತಿ ಬೆನ್ನ ಹತ್ತರ. ಎಲ್ಲ ಚೆಕ್ ಮಾಡತೈತಿ ಏನೇನೈತಿ ಏನೇನಿಲ್ಲ ಅಂತ ಹೇಳಿ ಅದ್ರಾಗ. ಇಲ್ಲಿ ತಿನ್ನಾಕ ಏನಿರ್ಲಿಲ್ಲ ಅಂದ್ರೆ ನೋಡಿ ಹೋಗೋದು ಹೋಗ್ಬಿಡ್ತೈತಿ. ಉದ್ಯಾನವನದಲ್ಲಿ ಆಟ ಆಡುವುದನ್ನು ನಿಷೇಧಿಸಲಾಗಿದೆ. ಇಲ್ಲಿ ಖಾಲಿ ಗುಡಿ ಅದ. ಎಲ್ಲದ್ರಾಗೂ ಖಾಲಿ ಇದ್ದಿದ್ದು ಬಾಳ ಅದಾವಲ್ಲಿ. ಇಲ್ಲಿ ಹೆವಿ ಫೋಟೋ ಶೂಟ್ ನಡೆದೈತಿ. ಮ್ಯಾಗಿಂದ ವ್ಯೂ ಹೆಂಗ್ ಕಾಣತೈತಿ ನೋಡ್ರಿ ಇಲ್ಲಿ.
ನಂದಿ ವಿಗ್ರಹ ಹೊಡೆದ್ ಬಿಟ್ಟಾರೆ.
ಇದೊಂದ ನೋಡು, ಬಾದಾಮಿ ಒಳಗ ಕೆಂಪ್ ಕಲರ್ ಕಲ್ ಬಿಟ್ಟ ಕರಿ ಕಲರ್ ಕಲ್ಲೊಳಗ ನೋಡೋ ಸಿಗೋ ಅಂತ
ಇದೊಂದೇ
ಅಂತೇಳಿ ಅನ್ಕೊಂಡೆ ನಾನು, ಯಾಕಂದ್ರೆ ನಂಗೆ ಕಂಡಿದ್ ಒಂದೇ.
ಇಲ್ಲಿ ಯಾರ ತಪಸ್ ಮಾಡತ್ತಾರಲ್ಲ ನೀವು ಒಳಗೆ.
ತಪಸ್ ಮಾಡತ್ತ.
ಎದ್ ಬಿಟ್ರು.
ಫೋನ್ ಮಾಡ್ತಿದ್ದೆ.
ಅಯ್ಯೋ, ತಪಸ್ ಭಂಗ ಮಾಡ್ಬಿಟ್ವಿ ನಾವು, ತಪಸ್ ಭಂಗ ಮಾಡ್ಬಿಟ್ವಿ. ಹಾ, ಒಡೇನಂತೀರಿ? ಇಲ್ಲಿ ಇನ್ನೊಂದ್ ಗುಡಿ ಅದ ನೋಡ್ರಿ. ಇದು ಬಸವಣ್ಣಂದೆ, ಹೊಡೆದಿಲ್ಲ ಯಾಕ? ಕರೆಕ್ಟ್ ಅದ.
ಶುರು ಚಲ್ ಪಟ್ಕನ್ चालायचे.
ಶಿವಲಿಂಗ ಯಾರ 10 ರೂಪಾಯಿ ಇಟ್ಟು ಹೋಗ್ಬಿಟ್ರ. ಈ ಕಡೆ ಬರ್ರಿ. ಬಾಗಿಲ್ದಾಗ ಕೈ ಮುಗಿಯತ್ತಿದ್ ಮನುಷ್ಯ ಐತಿ. ಅಂದ್ರೆ ಹಿಂಗೆ ಪೂರ ಉದೋಗ್ ನಮಸ್ಕಾರ ಬೀಳ್ಬೇಕಂತ ಹೇಳಿ. ಇಲ್ಲಿ ಈ ಕಡೆ ಕೆತ್ತಿದ್ವು ಇಲ್ಲಿ ಅದಾವ ನೋಡ್ರಿ. ತೀರಾ ಒಳಗಡೆ ವಿಷ್ಣು ದೇವ ಇರ್ಬೇಕು ಮೋಸ್ಟ್ಲಿ, ಇಲ್ಲ ಇಂದ್ರದೇವ. ಇದು ಸಹ ಕೆತ್ತಿದ್ವು ಅದಾವು. ಆ ಕಡೆ ಗಣಪತಿ ಬಪ್ಪ. ಬಟ್ ಇಲ್ಲಿ ಒಳಗೆಲ್ಲ ಖಾಲಿ ಅದ ನೋಡ್ರಿ. ಇಲ್ಲಿ ಸಣ್ಣ ಸಣ್ಣ ಜಗ್ಗದವು, ಎಲ್ಲ ಖಾಲಿ ಅದಾವು. ಇವು ಏನು ಒಳಗ್ ಮೂರ್ತಿ ತೊಳೆದಿದ್ ನೀರ್ ಹೋಗೋದಿರ್ತದೆ ಎಲ್ಲ ಅಂಡರ್ಗ್ರೌಂಡ್ ಒಳಗೆ. ಇಲ್ಲಿ ನೀರ್ ಬಂದ್ ನಿಲ್ಲೋಂಗ್ ಮಾಡಾರ. ಆಗ ಇಲ್ಲಿ ಚಾಲು ಆತ್ ನೋಡ್ರಿ ಇಲ್ಲಿ. ಮತ್ತೆ ಇಲ್ಲಿ ಮ್ಯಾಲಿಂದ ತೋರ್ಸದ್ನಲ್ಲ ಅಲ್ಲಿಂದ. ಇವು ಸಣ್ಣ ಸಣ್ಣ ಗುಡಿ ಎಲ್ಲ ಖಾಲಿ ಅದಾವ.
ಬಿಟ್ಟು ಹೋಗ್ಬಿಡೋದನ್ನ.
ಇಲ್ಲಿ ಮ್ಯಾಲೆ ಫೋಟೋ ಶೂಟ್ ನಡೆಯತೈತಿ. ಇಲ್ಲೆಲ್ಲ ಕೆತ್ತಾರ ನೋಡ್ರಿ, ಇಲ್ಲಿ ಕೆತ್ತಾರ ನೋಡ್ರಿ ಇಲ್ಲಿ. ಹೋಗ್ರಿ ನೀವು, ನಾ ಬರ್ತೀನಿ. ನೋಡ್ರಿ ಇಲ್ಲಿ ಶಿವಲಿಂಗ, ಬಸವಣ್ಣ, ಮತ್ತೆ ಶಿವಲಿಂಗ. ಇವು ಕಲ್ಲೊಳಗ ಗುಡಿ ತರ ಕೆತ್ತಾರ. ಇಲ್ಲೆಲ್ಲ ನೋಡ್ರಿ ಇಲ್ಲಿ ಶಿಲೆಗಳು. ಡಿಫ್ರೆಂಟ್ ಡಿಫ್ರೆಂಟ್ ಏನೆಲ್ಲ ಕೆತ್ತಾರ. ಮೆಟ್ಲ ಗಿಟ್ಲ ಎಲ್ಲ ಮಸ್ತ್ ಮಾಡಾರ.
ಈ ಕಡೆ ಮಸ್ತ್ ಐತಿ ನೇಚರ್. ಬಟ್ ಅದ್ ಮ್ಯಾಗಿನ ಗುಡಿಗೆ ಹೋಗಾಕ ದಾರಿ ಇಟ್ಟಿಲ್ಲ ಅವ್ರ. ಎಲ್ಲೈತಿ?
ಕರ್ಕೊಂಡು ಹೋಗ್ತೀನಿಲ್ಲ.
ಏ ಕರ್ಕೊಂಡ್ ಹೋಗ್ ದೋಸ್ತ, ನಿಮ್ಮಂತವ್ರು ಬೇಕು ನಮಗ.
ಅಲ್ಲಿ ನೋಡಿ, ಅಲ್ಲಿ ಮ್ಯಾಲ್ ಮ್ಯಾಲ್ ಪೂರ ಫಾಲ್ಸ್ ಬೀಳ್ತೈತೆ.
ಅಲ್ಲಿ ಅಲ್ಲಿ ನಿಂತಾರ ನೋಡ್ದ ಅಲ್ಲೇ.
ಇಲ್ಲಿ ನೋಡ್ರಿ, ಇಲ್ಲೇ ಮ್ಯಾಲ ಹೋಗಾಕ್ ದಾರಿ ಐತಿ. ಅಲ್ಲೂ ಹೋಗೋಣ, ಅಲ್ಲೂ ಬಿಡೋದ್ ಬೇಡ, ಅಲ್ಲೂ ಹೋಗೋಣ. ಅಲ್ಲಿ ಮೇಲೆ ಯಾಕೆ ಅವ್ರ ಎಲ್ಲಿ ಅಷ್ಟ್ ಬಂದಾರ ಮತ್ತ?
ಆ ಕಡೆ ಹಿಂದ ಸಿಗ್ಯಾರ.
ನಾವು ಇಲ್ಲಿ ಮ್ಯಾಲ ಹತ್ತನ್ ಬಾಪ. ಹತ್ತನ್ ಮ್ಯಾಗ.
ನೋಡಿದ
ಹೆಂಗೈತ್ ನೋಡ್ರಿ ಇಲ್ಲಿ ವ್ಯೂ. ಸೈಡ್ ಸರಿ ಇಲ್ಲ ಇಲ್ಲೇ.
ಟಡಡಡಡ.
ಹಾ, ಟಾಟಾ ಟಾಟಾ ಡಾ ಮಾಡೋಣ ಇಲ್ಲಿ.
ಟಾಣ ಅಂತ ಒಮ್ಮೆ.
ಇಲ್ಲಿಂದ ವ್ಯೂ ಹೆಂಗೈತ್ ನೋಡಿಲ್ಲ.
ಹಂಗೈತ್ ನೋಡೋದು.
ಉತ್ಸವ ಸರದಿಂಗಿನ.
ಶರದಿಂಗಿನ ಬಾ ಬಾ, ಎಲ್ ಕಲ್ತೀವಿ ಸಾಲಿ? ಎಲ್ ಸರಿಗಮಪ್ಪ ಒಳಗ್ ಹೋಗಿದ್ದೀನಿ ಅವ.
ಅಲ್ಲ, ಅದೇ ಇಲ್ಲೇ ದಾರಿ.
ಎಲ್ಲಿ?
ಇಲ್ಲಿ ಒಂದ್ ಸಣ್ಣ ಗುಡಿ ಅದ ನೋಡ್ರಿ. ಅದ್ರೊಳಗೆ ಎಷ್ಟು ಮಸ್ತ್ ವಿಷ್ಣುವಿನ ಒಂದು ಮೂರ್ತಿಯನ್ನು ಕೆತ್ತಾರ ಕಲ್ಲಿನೊಳಗ. ವಿಷ್ಣು ದೈವ ಮಲ್ಕೊಂಡಿದ್ದ ರೂಪದಾಗ ಹೆಂಗ್ ಕೆತ್ತಾರ ನೋಡ್ರಿ, ಎಷ್ಟು ಚಂದ ಕೆತ್ತಾರ. ಮತ್ತೆ ಈ ಕಡೆನು ಕೆಲವೊಂದು ಆಕೃತಿಗಳು ಕೆತ್ತಾರ, ಶಿಲೆಗಳು. ಹಿಂಗದ. ಸರಿ, ಈ ಕಡೆ ಬಾ ಹೋಗಿ.
ಕೃಷ್ಣ ವಿಷ್ಣು ದೇವರಲ್ಲ.
ವಿಷ್ಣು ಅವ. ಹಂಗ ಇಲ್ಲೇ ಫೋಟೋ ಶೂಟಿಗೂ ಮಸ್ತ್ ಮಸ್ತ್ ಜಾಗ ಐತಿ. ಎಲ್ಲಾ ಚಲೋ ಚಲೋ ಪೋಸಸ್ ಹಾಕಿರ್ತೀನಿ, ನನ್ನ ಚಾನಲ್ದಾಗ ಚೆಕ್ ಮಾಡ್ಕೊಂಡ್ಬಿಡ್ರಿ. ಇವೆಲ್ಲ ಮುಗಿಸ್ಕೊಂಡೆ ಹೊಳ್ಳಿ ಮತ್ತೆ ಎಂಟ್ರೆನ್ಸ್ ಕಡೆನೂ ಹೋಗ್ಬೇಕು. ಎಂಟ್ರೆನ್ಸ್ ಇಂದ ಮತ್ತೆ ಅದು ಕಿಯೋಸ್ ಕಡೆ ಹೋಗೋದೆ. ಇಲ್ಲಿಂದ ಸೀದಾ ದಾರಿ ಇಲ್ಲ. ಸೊ ವಾಪಸ್ ಎಂಟ್ರೆನ್ಸ್ ಕಡೆ ಹೊಂಟೇವಿ. ಎಂಟ್ರೆನ್ಸ್ ಕಡೆ ಹೋಗಿಂದ ಸೀದಾ ಕಿಯೋಸ್ ಕಡೆ ಹೋಗಿದ್ ಫೋಟೋಸ್ ತೋರಿಸ್ತೀನಂತ, ವಿಡಿಯೋಸ್ ತೋರಿಸ್ತೀನಂತ. ಬರ್ರಿ.